ಪರಂಧಾಮದಲ್ಲಿ ಇದ್ಬಿಟ್ಟು ಬಾಬನ ಹತ್ರ ಅನಾದಿ ರೂಪದಲ್ಲಿ ನೀವು ಇಮರ್ಜ್ ಮಾಡ್ತೀರಾ. ಆ ವೈಬ್ರೇಷನ್ ಯಾವ ಆತ್ಮ ನಿಮ್ ಬಗ್ಗೆ ನೆಗೆಟಿವ್ ಹೇಳಿರ್ತಾರೆ, ಯಾವ ಆತ್ಮ ನಿಮ್ ಬಗ್ಗೆ ನೆಗೆಟಿವ್ ನಿಮ್ಗೆ ತುಂಬಿರ್ತಾರೆ, ಆ ಆತ್ಮನು ಶಾಂತವಾಗ್ಬಿಡುತ್ತೆ. ನಿಮ್ ಮನಸ್ಸಿನಲ್ಲಿ ಒಳಗಡೆ ಅವ್ರ ಬಗ್ಗೆ ನೆಗೆಟಿವ್ ಒಳಗ್ ಹೋಗೋದಿಲ್ಲ, ನೀವು ಸಂಕಲ್ಪದ ಬಟ್ಟೆನೂ ಹಾಕೊಳ್ಳಲ್ಲ, ಅವ್ರ ಬಗ್ಗೆ ಏನು ವೀಕ್ನೆಸ್ ನಿಮ್ ಒಳಗಡೆ ಹೋಗೋದಿಲ್ಲ, ನೀವು ಆ ಪೇಪರ್ ಅಲ್ಲಿ ಪಾಸ್ ಆಗ್ತೀರಾ. ಅದನ್ನೇ ಬಾಬಾ ನಮ್ಗೆ ಮುರಳಿಯಲ್ಲಿ ಹೇಳೋದು, ಮಕ್ಕಳೇ ನೀವು ನನ್ನ ಒಂದು ಛತ್ರ ಛಾಯೆಯಲ್ಲಿದ್ರೆ ಮಾಯೆಯ ದೃಷ್ಟಿ ನಿಮ್ ಮೇಲೆ ಬೀಳಲ್ಲ. ಮಾಯೆಯ ದೃಷ್ಟಿ ನಿಮ್ ಮೇಲೆ ಬೀಳಲ್ಲ ಅಂದ್ರೆ ಪ್ರಾಬ್ಲಮ್ ಎಲ್ಲ ವರ್ಣನೆ ಮಾಡ್ಬಿಟ್ಟು, ಆ ಬಾಬಾ ನನ್ನದ್ರ ಜೊತೆಯಲ್ಲಿ ಇದ್ದಾರೆ ಬಿಡಪ್ಪ, ಬಾಬಾ ನೋಡ್ಕೊಂತಾರೆ ಬಿಡಪ್ಪ, ಎಲ್ಲ ಆಗೋದ್ಮೇಲೆ ಕತೆ ಎಲ್ಲ ಆದ್ಮೇಲೆ ಅದಲ್ಲ, ಅದಲ್ಲ. ಒಂದು ಸೆಕೆಂಡ್ ಗೇಮ್ ಇದು, ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಒಂದು ಗಂಟೆಯ ಆಟ ಅಲ್ಲ, ಜೀವನದ ಆಟ. ಸೆಕೆಂಡ್ ಕಾ ಖೇಲ್. ನಮ್ ದಾದಿಗಳೆಲ್ಲ ಯಾತಕ್ಕೆ ಅಷ್ಟೊಂದು ಮುಂದಕ್ಕೆ ಹೋಗ್ಬಿಟ್ರು ಅಂದ್ರೆ ಅವ್ರ ಲಕ್ಷ್ಯ ಒಂದೇ ಇತ್ತು. ಏನ್ ಲಕ್ಷ್ಯ? ಮೇ ಬಿಂದಿ ಹೂ, ಬಾಬಾ ಬಿಂದಿ ಹೇ, ಡ್ರಾಮಾ ಬಿಂದಿ ಹೇ. ಹೇಳಿ ಎಲ್ಲರೂ, ಆತ್ಮ ಬಿಂದಿ, ಬಾಬಾ ಬಿಂದಿ, ಡ್ರಾಮಾ ಬಿಂದಿ, ಬೇರೆ ಏನೂ ಇಲ್ಲ. ಇವತ್ತು ಅರ್ಥ ಆಯ್ತಾ ಎಲ್ರಿಗೂ ಬಿಂದಿ ಅಂದ್ರೆ? ಬಿಂದಿ ಅಂದ್ರೆ ಏನು? ಡ್ರಾಮಾ ಬಿಂದಿ, ಡ್ರಾಮಾ ಬಿಂದಿ. ಕೆಲವ್ರು ಹಂಗೇನೆ ಎಲ್ಲ ಕತೆ ಹೇಳ್ಬಿಡ್ತಾರೆ, ಅಯ್ಯೋ ಸಾಕಾಯ್ತಪ್ಪ ಹೋಗ್ಲಿ ಬಿಡಿ ಬಿಟ್ಬಿಡೋಣ, ಡ್ರಾಮಾ ಬಿಂದಿ. ಹಂಗಲ್ಲ ಅದು, ಹಂಗಲ್ಲ. ನಿಮ್ಮ ಒಳಗಡೆನೆ ಅದು ಜೀರ್ಣ ಆಗ್ಬಿಟ್ಟು ಒಳಗಡೆ ಮನ್ಸಲ್ಲೇ ಹೋಗ್ಬಾರ್ದು. ಹೇಗೆ ಹತ್ತಿ ಇರುತ್ತೆ ನೋಡಿ, ಉಫ್ ಅಂದ್ರೆ ಎಲ್ಲೋ ಬುಸ್ ಅಂತ ಹೊರ್ಟೋಗ್ಬಿಡುತ್ತೆ, ಹಾಗೋಗ್ಬಿಡ್ಬೇಕದು. ಅದು ಬಾಬನ ಜೊತೆಯಲ್ಲಿ ನಿಮ್ಮ ಒಂದು ಕನೆಕ್ಷನ್ ಅಲ್ಲಿ ನೀವು ಆತ್ಮ ಎಕ್ಸ್ಪೀರಿಯನ್ಸ್ ಮಾಡ್ತಿರೋ ಅನುಭವ ಇದು. ಅನುಭವ ಚೆನ್ನಾಗಿ ತಿಳ್ಕೊಳ್ಳಿ ಅಕ್ಕಂದ್ರೆ ಅಣ್ಣಂದ್ರೆ. ಅನುಭವ ಏನ್ ಅನುಭವ ಮಾಡಿದ್ರಿ, ಏನ್ ಅನುಭವ ಮಾಡಿದ್ರಿ? ನನಗೆ ಇವತ್ತು ಮನಸ್ಸು ಶಾಂತಿ ಆಯ್ತು. ಮತ್ತೆ ಇಲ್ಲಿಂದ ಹೋದ್ಮೇಲೆ ಹೋಯ್ತು. ಮಧುಬನಕ್ಕೆ ಹೋದೆ, ಬಾಬನ್ ರೂಮಲ್ಲಿ ತುಂಬಾ ಚೆನ್ನಾಗಿತ್ತು, ಇವಾಗ ಹೋಯ್ತು. ಈ ಟೆಂಪ್ರವರಿ ಅನುಭವಗಳು ಅನುಭವ ಅಲ್ಲ ಅದು, ಅದು ಮೊಮೆಂಟರಿ. ಅನುಭವ ಅಂದ್ರೆ ಏನು? ಅಣು ಅಂದ್ರೆ ಏನು? ಆತ್ಮ. ಭವ ಅಂದ್ರೆ ಏನು? ಆ ಭಾವನೆಗಳಲ್ಲಿ ಪರಿವರ್ತನೆ. ಯಾವ್ದ್ರಲ್ಲಿ ಪರಿವರ್ತನೆ? ಭಾವನೆಗಳಲ್ಲಿ ಪರಿವರ್ತನೆ. ಒಂದ್ಸತಿ ನೀವು ಈ ಗೇಮ್ ಆಡಿ ನೋಡಿ, ಈ ಆಟ ಕಲ್ತ್ಕೊಳ್ಳಿ, ಈ ಪ್ರಯೋಗ ಮಾಡಿ, ನಿಮ್ ಜೀವನದಲ್ಲಿ ಯಾವ ಪ್ರಾಬ್ಲಮು ದೊಡ್ಡದನ್ಸಲ್ಲ, ಯಾವ ಪ್ರಾಬ್ಲಮು ದೊಡ್ಡದನ್ಸಲ್ಲ.
ನೀವು ಒಂದ್ಸತಿ ನಿಮ್ಮ ಅನಾದಿ ರೂಪದಲ್ಲಿ ಕೂತ್ಕೊಂಡು ಬೇರೆಯವ್ರನ್ನ ಅನಾದಿ ರೂಪದಲ್ಲಿ ನೋಡ್ಬಿಟ್ಟು ಆ ಸಮಯದಲ್ಲಿ ಅವ್ರಿಗೆ ನೀವು ವೈಬ್ರೇಷನ್ ಕೊಟ್ಬಿಡಿ. ಇವತ್ತು ಹೇಳೋದಲ್ಲ ಬಾಬಾ ವರದಾನ ಮಹಾದಾನಿ ಆತ್ಮ ಭವ ಅಂತ ಬಂತಲ್ಲ ವರದಾನದಲ್ಲಿ, ಅದೇನದು? ಸುಮ್ನೆ ಕೇಳೋದಾ? ಹೇಳ್ಕೊಳ್ಳೋದು ಹೇಳ್ಕೊಳ್ತಾ ಇರೋದು, ನೂರೆಂಟು ಸತಿ ಬರೆಯೋದ್ ಬರಿತಾ ಇರೋದು, ಮತ್ತೆ ಮಾಡಿದ ಕತೆ ಮಾಡ್ತಾ ಇರೋದು, ಅದೆಲ್ಲ ಪರಿವರ್ತನೆ. ಪರಿವರ್ತನೆ ಅಂದ್ರೆ ಕಂಪ್ಲೀಟ್ ಒಂದು ಸಂಕಲ್ಪದ ಭಾವನೆಯಿಂದ ಚೇಂಜ್ ಆದ್ಮೇಲೆ ಮತ್ತೆ ಯಾವತ್ತೂ ಕೂಡ ಆ ಶಕ್ತಿಯಿಂದ ಕೆಳಗಿಳಿಬಾರ್ದು. ಅದನ್ನ ಏನಂತ ಹೇಳ್ತಾರೆ? ದೃಢ ಸಂಕಲ್ಪ. ಯಾವ ಸಂಕಲ್ಪ ಅಂತ ಹೇಳಿ? ಈ ತರ ಪುರುಷಾರ್ಥ ಮಾಡ್ತಾ ಇದ್ರು ದಾದಿಗಳು. ಇದನ್ನ ನಾನು ತಿಳ್ಕೊಳ್ಳೋದಕ್ಕೆ ತುಂಬಾ ತುಂಬಾ ಓದ್ತಾ ಇದ್ದೆ. ಏನ್ ಮಾಡ್ತಾರೆ ಇವರು, ಏನ್ ಮಾಡ್ತಾರೆ ಇವರು, ಹೆಂಗ್ ಮಾಡ್ತಾರೆ ಇವರು, ಇವ್ರಿಗೆ ಹೆಂಗೆ ಇದು ಬರ್ತಾ ಇದೆ, ನಮ್ಗೆ ಯಾಕೆ ಬರಲ್ಲ, ನಾವ್ ಎಲ್ಲಿ ಎಡುತ್ತಾ ಇದ್ದೀವಿ, ಅವ್ರಿಗೆ ಟೈಮ್ ಇಲ್ಲ ಆದ್ರೂ ಎಲ್ಲ ಮಾಡ್ತಾರೆ, ನಮ್ ಟೈಮ್ ಇದೆ ಆದ್ರೂ ನಾವ್ ಮಾಡಲ್ಲ, ಅವರಷ್ಟು ಜವಾಬ್ದಾರಿ ನಮ್ಗಿಲ್ಲ ಆದ್ರೂ ನಾವ್ ಆಗಲ್ಲ, ಅವ್ರಿಗೆ ಅಷ್ಟು ಜವಾಬ್ದಾರಿ ಮುನ್ನೂರ ಅರವತ್ತೈದು ದಿವಸ ಇತ್ತು, ಸಾವಿರಾರು ಜನಗಳು ಕಂಪ್ಲೇಂಟ್ಸ್ ಬರುತ್ತೆ, ಆದ್ರೂ ಆ ಸ್ಥಿತಿ ತಲುಪಿದಾರಲ್ಲ ಹೇಗೆ? ಇದವ್ರ ಸೀಕ್ರೆಟ್, ಇದವ್ರ ಸೀಕ್ರೆಟ್. ಅವ್ರು ಯಾವಾಗ್ಲೂ ಬಾಬನ ಕಣ್, ಈ ಜ್ಞಾನದ ಒಂದು ಕನ್ನಡಿಯಲ್ಲೇ, ಬಾಬನ ಒಂದು ಚಶ್ಮಾದಲ್ಲೇ ಎಲ್ಲ ನೋಡ್ತಾ ಇದ್ರು. ಅವ್ರು ಚಶ್ಮಾ ಹಾಕೊಂತ ಇರ್ಲಿಲ್ಲ. ನಾವು ಮನಸ್ಸಿನ ಪ್ರಭಾವದಲ್ಲಿ ಬರ್ತೀವಿ, ಮನಸ್ಸಿನ ಪ್ರಭಾವದಲ್ಲೇ ಹೀಗಂದ್ರು ಹಾಗಂದ್ರು ನನ್ಗಂದ್ರು ನನ್ ಬಗ್ಗೆ ಹೇಳಿದ್ರು ಮುಗ್ದೋಯ್ತು. ಸಂಕಲ್ಪದ ಬಟ್ಟೆ ಹಾಕೊಂಡ್ಬಿಟ್ರಿ ಮುಗ್ದೋಯ್ತಕ್ಕದೆ. ನನ್ಗಲ್ಲ ಅಂತಿದ್ರು. ಎಂಬತ್ನಾಲ್ಕು ಜನ್ಮಗಳ ಪಾತ್ರದಲ್ಲಿ ಒಂದು ಸ್ಕ್ರಿಪ್ಟ್ ಇದೆ, ಮನಸ್ಸಿನಲ್ಲಿ ಅದು ರೆಕಾರ್ಡ್ ಇದೆ. ಆ ರೆಕಾರ್ಡ್ ಪ್ಲೇ ಮಾಡೋದಿಕ್ಕೆ ಆತ್ಮ ಕೆಳಗ್ ಬರುತ್ತೆ. ಆ ಆತ್ಮ ಕೆಳಗ್ ಬಂದಾಗ ಈ ಬ್ರಹ್ಮಾಂಡ ಅಂತಕ್ಕಂಥದ್ದು ಒಂದು ಟೈಲರ್ ಕೆಲಸ ಮಾಡುತ್ತೆ. ಟೈಲರ್ ಟೈಲರ್ ಏನ್ ಮಾಡ್ತಾನೆ? ನನ್ ದೇಹದ ಮೆಜರ್ಮೆಂಟ್ ಬಟ್ಟೆ ಬೇರೆ, ನಿಮ್ ದೇಹದ ಮೆಜರ್ಮೆಂಟ್ ಬಟ್ಟೆ ಬೇರೆ. ನನ್ನ ಅಳತೆ ಬಟ್ಟೆ ಹಾಕ್ಬಿಟ್ಟು ನಿಮ್ಗೆ ಹಾಕೊಳ್ರಿ ಅಂದ್ರೆ ಆಗುತ್ತಾ? ನಿಮ್ಮ ಅಳತೆ ಬಟ್ಟೆನ ನನ್ಗೆ ಹಾಕೊಳ್ರಿ ಅಂದ್ರೆ ಆಗುತ್ತಾ? ಆಗಲ್ಲ. ಹಾಗೇನೆ ಈ ಬ್ರಹ್ಮಾಂಡದಲ್ಲಿ ಪ್ರಕೃತಿಗೆ ನಮ್ಮ ಆತ್ಮದಲ್ಲಿ ಆಲ್ರೆಡಿ ಎಂಬತ್ನಾಲ್ಕು ಜನ್ಮಗಳ ಫಿಕ್ಸ್ಡ್ ಡ್ರಾಮಾ ಇದೆ. ಆ ಫಿಕ್ಸ್ಡ್ ಡ್ರಾಮಾ ಪ್ರಕಾರ ಈ ಐದು ತತ್ವಗಳು ಸೇರ್ಕೊಂಡು ನಮ್ ಶರೀರದ ಬಟ್ಟೆಯನ್ನ ಟೈಲರ್ ತರ ಡಿಸೈನ್ ಮಾಡುತ್ತೆ. ಅದ್ರಲ್ಲಿ ಆತ್ಮ ಬರುತ್ತೆ. ಅದು ಬಂದ ತಕ್ಷಣನೇ ಈ ಮನಸ್ಸು ಅನ್ನುವಂತಹ ಬ್ಯಾಟ್ರಿ ಆಕ್ಟಿವ್ ಆಗ್ಬಿಡುತ್ತೆ, ಈ ಬುದ್ಧಿ ಅಂತಕ್ಕಂತಹ ಬ್ಯಾಟ್ರಿ ಆಕ್ಟಿವ್ ಆಗ್ಬಿಡುತ್ತೆ, ಈ ರೆಕಾರ್ಡ್ ಮಾಡ್ಕೊಳ್ಳೋ ಸಂಸ್ಕಾರದ ಬ್ಯಾಟ್ರಿ ಆಕ್ಟಿವ್ ಆಗ್ಬಿಡುತ್ತೆ. ಈ ಮೂರು ಇಟ್ಕೊಂಡು ಆತ್ಮ ಡ್ರಾಮಾ ಮಾಡಿ ಅಂತ ಬಾಬಾ ಹೇಳೋದು. ನಾವೇನ್ ಮಾಡ್ತೀವಿ, ಆ ಮನಸ್ಸಿನ ಒಂದು ಆಟನ ನೋಡ್ತಾ ನೋಡ್ತಾ ನಾನು ಆತ್ಮ ಈ ಮನಸ್ಸನ್ನ ಯೂಸ್ ಮಾಡ್ತಾ ಇದ್ದೀನಿ ಅನ್ನೋದು ಮರ್ತೋಗ್ಬಿಟ್ಟು ಈ ಮನಸ್ಸಿನೊಳಗೆ ನಾನು ಸಿಕ್ಕಾಕೊಂಡ್ಬಿಡ್ತೀನಿ. ನಾನು ಹೇಳಿದ ಅರ್ಥ ಆಗ್ತಿದೆ ನಿಮ್ಗೆ? ಈಗ ಮನಸ್ಸಲ್ಲಿ ಆತ್ಮ ಇದೆಯಾ, ಆತ್ಮದಲ್ಲಿ ಮನಸ್ಸಿದೆಯಾ ಹೇಳ್ರಿ ನೋಡೋಣ.
ಆತ್ಮದಲ್ಲಿ ಮನಸ್ಸು
ಹಾ, ಆತ್ಮದಲ್ಲಿ ಮನ್ಸಿದೆ ಅಂದ್ರೆ ಮನ್ಸು ಆತ್ಮ ಬೇರೆ ಆಯ್ತಾ ಒಂದೇ ಆಯ್ತಾ?
ಬೇರೆ ಆಯ್ತು.
ಚೆನ್ನಾಗಿ ಕರೆಕ್ಟ್ ಆಗಿ ಗೆಸ್ ಮಾಡಿ ಹೇಳ್ಬೇಕು. ಮನ್ಸಲ್ಲಿ ಆತ್ಮ ಇದೆಯಾ, ಆತ್ಮದಲ್ಲಿ ಮನ್ಸಿದ್ಯಾ?
ಆತ್ಮದಲ್ಲಿ ಮನಸ್ಸಿದೆ.
ನೋಡಿ, ಕೆಲವರು ಇನ್ನೂ ಬಾಯಿ ತೆಗಿಯಲ್ಲ. ಆತ್ಮದಲ್ಲಿ ಮನ್ಸಿದ್ಯಾ, ಮನ್ಸಲ್ಲಿ ಆತ್ಮ ಇದೆಯಾ?
ಆತ್ಮದಲ್ಲಿ ಮನಸ್ಸಿದೆ.
ನಿಮ್ಗೆ ನನಗೆ ನಿಮ್ಮಲ್ಲಿ ಪಕ್ಕ ಆಗಿ ಕೇಳ್ಬೇಕಿತ್ತು ತಲೆ ಎಷ್ಟು ಕೂತ್ಕೊಂಡಿದೆ ಅಂತ. ಮನ್ಸು ಆತ್ಮ ಒಂದಲ್ಲ. ನಿಮ್ಗೆ ಇನ್ನ ಸಿಂಪಲ್ ಹೇಳ್ತೀನಿ ನೋಡ್ರಿ. ಒಂದು ಟೇಪ್ ರಿಕಾರ್ಡ್ ಅಲ್ಲಿ ನೂರ್ ಕ್ಯಾಸೆಟ್ ಬೇಕಾದ್ರೂ ಪ್ಲೇ ಮಾಡ್ಬೋದು. ಆದ್ರೆ ಕ್ಯಾಸೆಟ್ ಅಲ್ಲಿ ಇರುವಂತ ರೆಕಾರ್ಡಿಂಗ್ಸ್ ಚೇಂಜ್ ಆಗ್ತಾ ಇರುತ್ತೆ. ಟೇಪ್ ರಿಕಾರ್ಡ್ ಏನಾದ್ರೂ ಚೇಂಜ್ ಆಗುತ್ತಾ?
ಆಗೋದಿಲ್ಲ.
ಹಾಗೆ ಕ್ಯಾಸೆಟ್ ಅಲ್ಲಿ ಟೇಪ್ ರಿಕಾರ್ಡ್ ಅಲ್ಲಿ ಕ್ಯಾಸೆಟ್ ಹಾಕ್ಬೋದು, ಆದ್ರೆ ಕ್ಯಾಸೆಟ್ ಅಲ್ಲಿ ಟೇಪ್ ರಿಕಾರ್ಡ್ ದೂರ್ಸಕ್ಕಾಗುತ್ತಾ?
ಆಗೋದಿಲ್ಲ.
ಸೇಮ್ ಸೇಮ್ ಆತ್ಮದಲ್ಲಿ ಮನ್ಸಿದೆ, ಮನ್ಸಲ್ಲಿ ಆ ಸ್ಕ್ರಿಪ್ಟ್ ಇದೆ, ಸ್ಕ್ರಿಪ್ಟ್ ರೆಕಾರ್ಡ್ ಆಗ್ಬಿಟ್ಟಿರೋ ಪಾತ್ರದ ಸ್ಕ್ರಿಪ್ಟ್ ಇದೆ, ಅದನ್ನ ಪ್ಲೇ ಮಾಡೋದಿಕ್ಕೆ ಆತ್ಮ ದೇಹದಲ್ಲಿದೆ.
ಆತ್ಮ ಇದೆ.
ಆದ್ರೆ ಆ ಸ್ಕ್ರಿಪ್ಟ್ ಅಲ್ಲಿ ಆಗ್ತಾ ಇರೋದನ್ನ ನೋಡ್ಬಿಟ್ಟು ನನ್ಗಾಗ್ತಾ ಇದೆ, ನನ್ಗಾಗ್ತಾ ಇದೆ, ನನ್ಗಂತ ಇದ್ದಾರೆ, ನನ್ ಬಗ್ಗೆ ಹೇಳ್ತಾ ಇದ್ದಾರೆ ಅಂತ ಅನ್ಕೊಂಡ್ರೆ ಆ ಸಂಕಲ್ಪದ ಒಳಗಡೆ ಸಿಕ್ಕಾಕೊಳ್ತೀವಿ. ಆ ಸಂಕಲ್ಪದಲ್ಲಿ ಉಳ್ಕೊಂಡ್ರೆ ಕಂಪ್ಲೀಟ್ ಸಂಕಲ್ಪದ ತುಫಾನ್. ಅಲ್ಲಿ ಆತ್ಮನ ಅನುಭವ ಆಗಲ್ಲ. ಅಲ್ಲಿ ಆತ್ಮ ಹೆಂಗ್ ಅನುಭವ ಆಗ್ಬೇಕು ಅಂದ್ರೆ ಇಮಿಡಿಯೇಟ್ ಒಂದೇ ಸಂಕಲ್ಪ ಬರ್ಬೇಕು, ಒಂದೇ ಸ್ಮೃತಿಯ ಸಿಂಹಾಸನದಲ್ಲಿ ಕೂತ್ಕೋಬೇಕು. ಮೇಕಾನ್ ಮೇಕಾನ್ ಮೇಕಾನ್, ನಾನ್ ಯಾರು, ನಾನ್ ಯಾರು, ನಾನ್ ಯಾರು? ನಾನು ನಿಸ್ಸಂಕಲ್ಪ ಆತ್ಮ, ನಾನು ನಿಮಿತ್ತಾತ್ಮ, ನಾನು ನಿಶ್ಚಿಂತಾತ್ಮ, ನಾನು ಇಮೇಜ್ಲೆಸ್, ಯಾವ ದೃಶ್ಯ ಇಲ್ಲ ನನಗೆ, ಯಾವ ಶಬ್ದ ಇಲ್ಲ ನನಗೆ, ಯಾವ ಟೆನ್ಷನ್ ಇಲ್ಲ. ಇಮ್ಮಿಡಿಯೇಟ್ ಆ ಚಕ್ ಜಾಗೃತಿಯಲ್ಲಿ ಕೂತ್ಕೊಂಡ್ಬಿಡ್ಬೇಕು. ಕೂತ್ಕೊಂಡ್ಬಿಟ್ಟು ಈ ಆಟನ ಹೆಂಗ್ ಮಾಡ್ಬೇಕು ಅಂದ್ರೆ ಸಿಕ್ಕಾಕೊಳ್ಳದೆ ಆಟ ಆಡ್ಬೇಕು. ಹೆಂಗ್ ಆಟ ಆಡ್ಬೇಕು? ಸಿಕ್ಕಾಕೊಳ್ಳದೆ ಆಟ ಆಡ್ಬೇಕು. ನಾವೇನ್ ಮಾಡ್ಕೊಳ್ತೀವಿ, ಸಿಕ್ಕಾಕೊಂಡ್ ಸಿಕ್ಕಾಕೊಂಡ್ ಆಟ ಆಡ್ತೀವಿ. ಎಷ್ಟೆಷ್ಟು ಮನಸ್ಸನ್ನ ಟಿವಿ ತರ ನೋಡ್ತೀರಾ? ಯಾವ ತರ ನೋಡ್ಬೇಕು ಮನ್ಸನ್ನ?
ಟಿವಿ
ಮನ್ಸನ್ನ ಯಾವ ತರ ನೋಡ್ಬೇಕು?
ಟಿವಿ ತರ ನೋಡ್ಬೇಕು.
ಟಿವಿ. ಈಗ ಸಪೋಸ್ ಒಂದ್ ಟಿವಿಯಲ್ಲಿ ಒಂದು ಸೀರಿಯಲ್ ಬರ್ತಾ ಇದೆಯಪ್ಪ. ಸೀರಿಯಲ್ ಬರ್ತಾ ಇದ್ರೆ ನಿಮ್ಗೂ ಅನುಭವ ಆಗಿರುತ್ತೆ, ಕೆಲವ್ರಿಗೂ ಅನುಭವ ಆಗುತ್ತೆ. ಅಲ್ಲಿ ಸಿನಿಮಾದಲ್ಲಿ ಯಾರಾದ್ರೂ ಅಳ್ತಾ ಇದ್ರೆ ಇವರು ಕೂಡ ಕರ್ಚೀಫ್ ಇಟ್ಕೊಂಡು ಅಳ್ತಾ ಇರ್ತಾರೆ. ನೋಡಿದೀರಾ? ನೀವು ಅಳ್ತೀರಾ? ಆತರ ಅತ್ತಿದ್ದೀರಾ? ಯಾರು ಅತ್ತಿದ್ದೀರಾ ಕೈ ಎತ್ತಿ? ಹಾ, ನೋಡಿದ್ರಾ?
ಯಾಕಂತಿರೋದು ಅಂದ್ರೆ, ಆ ಟಿವಿಯಲ್ಲಿ ಪಾತ್ರ ನೋಡ್ತಾ ಇದ್ದೀರಲ್ಲ, ಆ ಪಾತ್ರನ ಪಾತ್ರ ಅಂತ ನೋಡ್ತಾ ಇಲ್ಲ, ಆ ಪಾತ್ರದ ಒಳಗಡೆ ಮನ್ಸನ್ನು ಸಿಗಾಕ್ಸ್ಬಿಟ್ಟಿದ್ದೀರ.
ರಿಯಲ್.
ಅವ್ರು ಅಳ್ತಾರೆ, ಕೆಲವ್ರು ಹೇಳ್ತಾರೆ ನನಗ್ ತುಂಬಾ ಅಳು ಬರುತ್ತೆ ಅಂತ. ನಾನ್ ಕೇಳ್ತೀನಿ, ಅವ್ರು ಅಳೋದಿಕ್ಕೆ ದುಡ್ಡು ಕೊಡ್ತಾರೆ, ನೀವ್ ಹತ್ರ ನಿಮ್ಗೆ ಏನ್ ಸಿಗುತ್ತೆ? ನೀವ್ ಹತ್ರ ನಿಮ್ಗೆ ಏನ್ ಸಿಗುತ್ತೆ ಅಂದ್ರೆ ಒಂದು ಕರ್ಚೀಫು ಒದ್ದೆ ಆಗುತ್ತಷ್ಟೇ, ಹೌದಾ ಇಲ್ವಾ? ಹಾಗೆ ನಿಮ್ಮ ಮನಸ್ಸಿದೆಯಲ್ಲ, ನಿಮ್ಮ ಮನಸ್ಸನ್ನ ಟಿವಿ ತರ ನೋಡ್ರಿ, ಆವಾಗ ನೀವು ಆತ್ಮದ ಸ್ಥಿತಿಯಲ್ಲಿ ಇರ್ತೀರ. ಆತ್ಮ ಅಂದ್ರೆ ಮನ್ಸಲ್ಲಿ ಸಿಕ್ಕಾಕೊಳ್ಳೋದಲ್ಲ, ಆತ್ಮ ಅಂದ್ರೆ ಮನಸ್ಸನ್ನ ಸಾಕ್ಷಿಯಾಗಿ ನೋಡೋದು. ಅದನ್ನೇ ಬಾಬಾ ನಮ್ಗೆ ಸುಮಾರು ಮುರಳಿಯಲ್ಲಿ ಹೇಳಿದ್ದಾರೆ, ಸಾಕ್ಷಿಯ ಸೀಟಲ್ಲಿ ಕೂತ್ಕೊಳ್ಳಿ, ನನ್ನನ್ನ ಸಾಥಿ ಮಾಡ್ಕೊಳ್ಳಿ. ಏನ್ ಹೇಳ್ತಾರೆ ಬಾಬಾ? ಸಾಕ್ಷಿಯ ಸೀಟಲ್ಲಿ ಕೂತ್ಕೊಳ್ಳಿ, ನನ್ನನ್ನ ಸಾಥಿ ಮಾಡ್ಕೊಳ್ಳಿ. ದಾದಿಗಳ ಪುರುಷಾರ್ಥ ಇದೆ, ಮಹಾರಥಿಗಳ ಪುರುಷಾರ್ಥ ಇದೆ, ಮಹಾನ್ ವಿಭೂತಿಗಳ ಪುರುಷಾರ್ಥ ಇದೆ. ಇದನ್ ಮಾಡಿ, ಇದನ್ ಮಾಡಿ. ಎಲ್ಲಿ ತನಕ ನಾವು ಈ ಸೀಟಲ್ಲಿ ಕೂತ್ಕೊಳ್ಳಲ್ಲ, ಈ ಸಂಕಲ್ಪಗಳ ತುಫಾನ್ ನಮ್ಮನ್ನ ಎಳ್ಕೊಂಡು ಹೋಗ್ತಾನೆ ಇರುತ್ತೆ. ಯಾವ ತುಫಾನ್ ಎಳ್ಕೊಂಡು ಹೋಗ್ತಾ ಇರುತ್ತೆ ನಮ್ಮನ್ನ? ಸಂಕಲ್ಪಗಳ ತುಫಾನ್. ಅದಕ್ಕೆ ಬಾಬಾ ಹೇಳ್ತಾನೆ ಮುರಳಿಯಲ್ಲಿ, ತುಫಾನ್ ಕೋ ತೋಫಾ ಬನಾವ್. ತುಫಾನ್ ಬರುತ್ತೆ, ಅದು ಬಂದಾಗ ನೀವೇನ್ ಮಾಡ್ಕೋಬೇಕು? ತೋಫಾ. ತೋಫಾ ಅಂದ್ರೆ ಏನು? ಗಿಫ್ಟ್, ಗಿಫ್ಟ್, ಪ್ರೆಸೆಂಟೇಶನ್, ಉಡುಗೊರೆ.
ಬಿರುಗಾಳಿ.
ತೋಫಾ ಮಾಡ್ಕೊಳ್ಳೋದಂದ್ರೆ ಏನು? ಆ ಪರಿಸ್ಥಿತಿ ಬಂದಾಗ, ಆಹಾ, ಈ ಆತ್ಮ, ಈ ಡ್ರಾಮಾ, ಈ ದೃಶ್ಯ ಎಷ್ಟು ಚೆನ್ನಾಗಿ ನನ್ನ ನನ್ನನ್ನ ನನ್ ಕಡೆ ಕನೆಕ್ಟ್ ಮಾಡ್ತಾ ಇದೆ, ನನ್ನ ಮನೆ ಕಡೆ ಕನೆಕ್ಟ್ ಮಾಡ್ತಾ ಇದೆ, ನನ್ನ ಬಿಂದು ರೂಪದ ಕಡೆ ನನ್ನ ಅಟೆನ್ಷನ್ ತರಿಸ್ತಾ ಇದೆ, ನನ್ನ ಬಾಬನ್ ಕಡೆ ನನ್ನ ಅಟೆನ್ಷನ್ ತರಿಸ್ತಾ ಇದೆ ಅಂತ ಆ ಟೈಮ್ ನಲ್ಲಿ ನಿಮ್ಮ ಮನಸ್ಸಿಗೆ ಆ ಬಾಬನ ಕಡೆ ಕನೆಕ್ಟ್ ಮಾಡ್ತಾ ಇದರ ಪ್ರಭಾವದಲ್ಲಿ ಬರಬಾರ್ದು. ಅಂದ್ರೆ ನೀವು ಆ ತುಫಾನ್ ಇಲ್ಲ, ನಿಮ್ಮ ಹತ್ರ ತೋಫಾ ಇದೆ. ತೂಫಾನ್ ಇಲ್ಲ, ತೋಫಾ. ಫಾರ್ ಎಕ್ಸಾಂಪಲ್, ಯಾರೋ ಬಂದ್ರು ಏನೋ ಬೈತಾ ಇದ್ದಾರೆ, ಇಮಿಡಿಯೇಟ್ ಇದು ನನ್ಗೆಲ್ಲ ಅಂತಿರೋದು, ನಾನು ಈ ಮನ್ಸಿನಲ್ಲಿ ಸಿಕ್ಕಾಕೊಂಡೇ ಇಲ್ಲ, ಇವ್ರು ಅಂತಿರ. ನಾನು ಶಬ್ದಾತೀತ. ಶಬ್ದಾತೀತ ಅಂದ್ರೆ ಏನೇನು ಕೇಳಿಸ್ತಿಲ್ಲ. ಫಾರ್ ಎಕ್ಸಾಂಪಲ್, ಆಂಡಾಳಕ್ಕ ಯಾರೋ ಬಂದ್ಬಿಟ್ಟು ರಷ್ಯನ್ ಭಾಷೆಯಲ್ಲಿ ಬೈತಾ ಇದ್ದಾರೆ. ಆಂಡಾಳಕ್ಕ ಹೆಂಗ್ ನೋಡ್ತಾರೆ ಅದನ್ನ? ಏ ನೋಡ್ತಾ ಇರ್ತಾರೆ. ಅವ್ರು ಏನೇನೋ ಬೈತಾ ಇದ್ದಾರೆ, ರಷ್ಯನ್ ಭಾಷೆಯಲ್ಲಿ ಬೈತಾ ಇದ್ದಾರೆ, ಅಮೆರಿಕನ್ ಭಾಷೆಯಲ್ಲಿ ಬೈತಾ ಇದ್ದಾರೆ, ಜಪಾನ್ ಭಾಷೆಯಲ್ಲಿ ಬೈತಾ ಇದ್ದಾರೆ.
ಭಾಷೆನೇ
ಆ ಭಾಷೆ ಗೊತ್ತಿಲ್ದಿರೋವಾಗ ನೀವು ಅವ್ರು ಬೈತಾ ಇರೋದನ್ನ ಏನ್ ಮಾಡ್ತೀರಾ? ನೊಗ್ತಾ ಇರ್ತೀರೋ ಅಥವಾ ಬೈತಾ ಇದ್ದಾರೆ ಅಂತ ಎಮೋಷನಲ್ ಬರ್ತೀರೋ?
ಭಾಷೆ ಅರ್ಥ ಆಗಲ್ವಲ್ಲ ಅಲ್ಲಿ.
ಆ ಹಾಗೇನೆ ನನ್ನ ಆತ್ಮಕ್ಕೆ ಈ ಮಾಯೆ ಭಾಷೆ ಅರ್ಥ ಆಗಲ್ಲ. ಯಾವ ಭಾಷೆ ಅರ್ಥ ಆಗಲ್ಲ?
ಮಾಯೆ ಭಾಷೆ ಏನು? ಯಾಕೆ, ಏನು, ಹಿಂಗ್ಯಾಕೆ, ಹಂಗ್ಯಾಕೆ, ಇವ್ರ ಯಾಕೆ ಹಿಂಗೆ, ಅವ್ರ ಯಾಕೆ ಹಿಂಗೆ, ನನ್ನನ್ ಯಾಕಂದ್ರು, ನನ್ ಬಗ್ಗೆ ಯಾಕೆ ಹೇಳಿದ್ರು ಬಂದ್ರೆ ನಿನ್ ಭಾಷೆ ಅರ್ಥ ಆಗ್ತಿದೆ, ನೋವು ಬರ್ತಾ ಇದೆ.
ಚೆನ್ನಾಗಿ ಅರ್ಥ ಆಗುತ್ತೆ.
ಇಮಿಡಿಯೇಟ್ ನೀನೇನ್ ಮಾಡ್ಬೇಕು? ಪರನಾಮ್ ಕೊಡಬೇಕು. ಬಿಂದು ಹೋಗ್ಬಿಟ್ಟು ಏನ್ ಮಾಡ್ಬೇಕು? ಬಿಂದು ಹತ್ರ ಕುತ್ಕೊಂಡು, ಬಾಬಾ ನನ್ಗೆ ಏನು ಈ ಭಾಷೆ ಅರ್ಥ ಆಗ್ತಿಲ್ಲ, ನನ್ನ ಆತ್ಮಕ್ಕೆ ಮನ್ಸೇ ಇರಲ್ಲ, ಪರಂಧಾಮದಲ್ಲಿ ವರ್ಕೇ ಆಗಲ್ಲ, ಅನ್ನಕ್ ಭಾಷೆನೇ ಅರ್ಥ ಆಗಲ್ಲ.
ಮಾಯೆ ಭಾಷೆ ಚೆನ್ನಾಗಿ ಅರ್ಥ ಆಗುತ್ತೆ.
ಯಾವಾಗ ಯಾವಾಗ ಕೆಳಗಡೆ ಬಂದಾಗ.
ದೇಹಾಭಿಮಾನದಲ್ಲಿ ದೇಹಾಭಿಮಾನ
ಕೆಳಗ್ ಬರ್ದೆ ಮೇಲಿದ್ದ ಎಂಜಾಯ್ ಮಾಡ್ಬೇಕು.
ಕೆಳಗಡೆ ಬಂದಾಗ
ಕೆಳಗ್ ಬರ್ದೆ ಮೇಲಿದ್ದ ಎಂಜಾಯ್ ಮಾಡ್ಬೇಕು. ಆ ಮೇಲಿದ್ದ ಎಂಜಾಯ್ ಮಾಡ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ಆ ಭಾಷೆ ನನ್ನದಲ್ಲ ಅಂತ ಹೇಳಿ ಆ ಸಂಕಲ್ಪದ ಸ್ಥಿತಿಯಲ್ಲಿ ಕುತ್ಕೊಂಡ್ಬಿಡ್ಬೇಕು. ಹಂಗ್ ಕುತ್ಕೊಂಡ್ಬಿಟ್ರಿ ಅಂದ್ರೆ ನಿಮಗೆ ಯಾರು ಏನ್ ಅಂದಿರೋದ್ರದ್ದು ಎಫೆಕ್ಟ್ ಮನ್ಸಿನ ಮೇಲೆ ಬೀಳಲ್ಲ. ನಿಮ್ ಮನ್ಸಿನ ಮೇಲೆ ಎಫೆಕ್ಟ್ ಬಿದ್ದಿಲ್ಲ, ಒಂದು ನೆಗೆಟಿವ್ ಥಾಟ್ ನಡೆದಿಲ್ಲ ಅಂದ್ರೆ ಪಾಸ್. ಯಾವ ಎಕ್ಸಾಮ್ ಅಲ್ಲಿ ಪಾಸು? ಯಾವ ಎಕ್ಸಾಮ್ ಅಲ್ಲಿ ಪಾಸು? ನಮ್ಮೆಲ್ಲರೂ ಕೂಡ ಈ ಬ್ರಾಹ್ಮಣ ಜೀವನದಲ್ಲಿ ಒಂದು ಡಿಗ್ರಿ ತಗೋಬೇಕು. ಸತ್ಯುಗದ ಡಿಗ್ರಿ ದೇವತಾ ಡಿಗ್ರಿ, ಬ್ರಾಹ್ಮಣ ಜೀವನದ ಡಿಗ್ರಿ ಒಂದಿದೆ. ಯಾವ್ದು ಗೊತ್ತಾದು? ವಿಘ್ನ ವಿನಾಶಕ ಡಿಗ್ರಿ. ಯಾವ ಡಿಗ್ರಿ?
ವಿಘ್ನ ವಿನಾಶಕ ಡಿಗ್ರಿ.
ಯಾರಾದ್ರೂ ಹೇಳ್ತಾ ಇದ್ದೀರಾ ನೀವಲ್ಲಿ ಹೋಗ್ತಾ ಇದ್ದೀರಾ ಏನಕ್ಕೆ ಅಂತ? ನಾವು ಓದೋದಿಕ್ ಹೋಗ್ತಾ ಇದ್ದೀವಿ ಅಂತಾರೆ. ಓದಕ್ ಹೋಗ್ತಾ ಇದ್ದೀರಾ, ಅಲ್ಲಿ ಡಿಗ್ರಿ ಸಿಗುತ್ತಾ ಅಂದ್ರೆ ಹ್ಞೂ ಅಂತ ಹೇಳ್ಬೇಕು. ಇವಾಗ ಯಾವ ಡಿಗ್ರಿ ಅಂದ್ರೆ ನೀವು ಒಂದೇ ಸತಿ ನಮ್ ದೇವತಾ ಡಿಗ್ರಿ ಸಿಗುತ್ತೆ ಅಂತ ಹೇಳ್ಬೇಡಿ. ನಮ್ ದೇವತಾ ಡಿಗ್ರಿ ಸಿಗೋದು ಸತ್ಯುಗ ಬಂದ್ಮೇಲೆ. ಇವಾಗ ಯಾವ ಡಿಗ್ರಿ ಸಿಗುತ್ತೆ?
ಜೀವನದಲ್ಲಿ ಸಮಸ್ಯೆಗಳನ್ನು
ಇವಾಗ ವಿಘ್ನ ವಿನಾಶಕ ಡಿಗ್ರಿ. ಹೇಳ್ರಿ ಗಟ್ಟಿಯಾಗಿ.
ವಿಘ್ನ ವಿನಾಶಕ ಡಿಗ್ರಿ.
ಬೇರೆಯವ್ರಿಗೆ ಪ್ರಾಬ್ಲಮ್ ಅಂದ್ರೆ ಪ್ರಾಬ್ಲಮ್, ನಮ್ಗೆ ಪ್ರಾಬ್ಲಮ್ ಅಂದ್ರೆ ಆಟ. ಅರ್ಥ ಆಗ್ತಿದೆ ನಿಮ್ಗೆ? ಬೇರೆಯವರಿಗೆ ಪ್ರಾಬ್ಲಮ್ ಅಂದ್ರೆ ಪ್ರಾಬ್ಲಮ್ ಕಲಿಯುಗದವ್ರಿಗೆ, ನಮ್ಗೆ ಯಾವ್ದೋ ಬ್ರಾಹ್ಮಣರಿಗೆ ಪ್ರಾಬ್ಲಮ್ ಅಂದ್ರೆ ಆಟ. ಅದನ್ನೇ ಬಾಬಾ ಹೇಳೋದು, ಹಾರ್ ಜೀತ್ ಕಾ ಖೇಲ್, ದುಃಖ ಸುಖ ಕಾ ಖೇಲ್, ಉತಾರ್ ಚಡನ್ ಕಾ ಖೇಲ್, ಗಿರ್ನಾ ಔರ್ ಚಡ್ನೆ ಕಾ ಖೇಲ್, ಏ ಡ್ರಾಮಾ ಹೇ ಅಂತ. ನಾವು ಬರೀ ಕತೆ ಕೇಳ್ಕೊಂಡು ಡ್ರಾಮಾ ಡ್ರಾಮಾ ಅಂತ ಇರೋದು, ಮತ್ತೆ ಅಳೋದು ಅಳ್ತಾನೆ ಇರೋದು, ನೋವು ಪಡೋದು ನೋವು ಪಡ್ತಾನೆ ಇರೋದು, ಬೇಜಾರ್ ಮಾಡ್ಕೊಳ್ಳೋದು ಬೇಜಾರ್ ಮಾಡ್ತಾನೆ ಇರೋದು, ನೆಗೆಟಿವ್ ಹೇಳ್ತಾ ಇದ್ರೆ ಕೇಳ್ತಾನೆ ಇರೋದು, ನೆಗೆಟಿವ್ ಹೇಳ್ತಾನೆ ಇರೋದು, ಮತ್ತೆ ಇನ್ನೊಂದ್ ಕಡೆ ಡ್ರಾಮಾ ಡ್ರಾಮಾ. ಹೆಂಗಾಗತ್ತೆ ಡ್ರಾಮಾ ಅದು? ಆ ದೃಶ್ಯದ ಪ್ರಭಾವದಲ್ಲಿ, ಆ ಸಿಚುವೇಶನ್ನಿನ ಪ್ರಭಾವದಲ್ಲಿ, ಆ ಪರಿಸ್ಥಿತಿಯ ಪ್ರಭಾವದಲ್ಲಿ, ಆ ಮನುಷ್ಯರ ಸಂಸ್ಕಾರದ ಪ್ರಭಾವದಲ್ಲಿ ಬರ್ದೇ ಇದ್ರೆ ಮಾತ್ರನೇ ನಾವು ಪಾಸ್. ಈಗ ಹೇಳ್ರಿ, ಯಾರ್ಯಾರು ಇದರ ಅನುಭವನ ನಾವ್ ಈ ಸೆಕೆಂಡ್ ಇಂದ ಮಾಡ್ತೀವಿ ಅಂತೀರ ಕೈ ಎತ್ರಿ. ನೋಡಿದ್ರ ಇದು ಬೇಕಾಗಿದೆ. ನಿಮಗ್ ನೀವೇ ಚಪ್ಪಾಳೆ ತಟ್ಕೊಳ್ರಿ. ಇಷ್ಟು ಸಣ್ಣ ಹೊಡಿತಾರ ಇಂಥ ಡಿಗ್ರಿಗೆ? ಜೋರಾಗಿ ಹೊಡೀರಿ.
ಈಗ ಯಾರ ಆಶೀರ್ವಾದ ಸಿಗುತ್ತೆ ಗೊತ್ತಾ ನಿಮ್ಗೆ? ದಾದಿಗೆ ನೀವು ಹೂವ ಇಟ್ರೆ ಏನ್ ಖುಷಿ ಆಗಲ್ಲ, ಹಣ್ಣಿಟ್ರೆ ಏನಿಲ್ಲ, ಇದು ನಮ್ ಖುಷಿಗೆ ಇಟ್ಕೊಳ್ಳೋದು. ದಾದಿಗೆ ಅದರಿಂದ ಏನ್ ಖುಷಿ ಸಿಗಲ್ಲ. ದಾದಿ ಏನಾದ್ರು ಹಣ್ಣು ಹೂವ ಅಥವಾ ಭೋಗ ಅದಕ್ಕೆಲ್ಲ ದಾದಿ ದೇಹದ ಎಲ್ಲೋ ಹೋಗಿ ಪಾತ್ರ ಮಾಡ್ತಾ ಇರ್ತಾರೆ. ದಾದಿ ಯಾವ್ದೋ ಒಂದು ಗಂಡು ಹುಡುಗನ್ ಪಾತ್ರನೇ ಮಾಡ್ತಾ ಇರೋದು ಗೊತ್ತಿದೆ ತಾನೇ ದಾದಿ ಬಗ್ಗೆ. ದಾದಿ ಯಾವ ಪ್ರಕಾಶ್ ಮಣಿ ದಾದಿ ಮೊದ್ಲೇ ಕುಮಾರ್ ಇಷ್ಟ, ಕುಮಾರ್ ಸಂಸ್ಕಾರ ಇತ್ತು. ಈಗ ದಾದಿ ಕೂಡ ಹೋಗಿ ಕುಮಾರರ ರೂಪದಲ್ಲಿ ಎಲ್ಲೋ ಜನ್ಮ ಪಡೆದಿರೋದು. ಆದ್ರೆ ದಾದಿ ಅವ್ರಿಗೆ ಆ ವಿಶೇಷತೆ ಇದೆ ಅಂದ್ಮೇಲೆ ಇವತ್ತು ಇಷ್ಟು ಜನ ದೇಶ ವಿದೇಶದಲ್ಲಿ ದಾದಿ ಅವ್ರು ನೆನೆಸ್ಕೊಂತಾರೆ ಅಂದಾಗ ದಾದಿ ಅವರ ಸೂಕ್ಷ್ಮ ಶರೀರ ಎಲ್ಲಾ ಸೆಂಟ್ರಿಗೂ ಹೋಗುತ್ತೆ, ಎಲ್ಲಾ ಸೆಂಟ್ರಿಗೂ ಹೋಗುತ್ತೆ. ಇವತ್ತು ಬ್ರಹ್ಮ ಬಾಬನ್ ತರಾನೇ ಅವ್ರದ್ದು ಕೂಡ ವರ್ಷದಲ್ಲಿ ಒಂದ್ ದಿವಸ ಆದ್ರೂ ದಾದಿ ಅವ್ರ ಶರೀರ ಎಲ್ಲಾ ಸೆಂಟ್ರಿಗೂ ಹೋಗುತ್ತೆ. ಅಲ್ಲಿ ದಾದಿ ಏನ್ ನೋಡ್ತಾರಂದ್ರೆ ಯಾರ್ಯಾರು ನನ್ಗೆ ಏನೇನ್ ಸ್ಪೆಷಲ್ ಟೋಲಿ ಮಾಡಿದ್ದಾರೆ ಅಂತ ನೋಡಲ್ಲ. ದಾದಿ ಏನ್ ನೋಡೋದು ಅಂದ್ರೆ ನನ್ ಬಗ್ಗೆ ಇಷ್ಟು ತಿಳ್ಕೊಂತಾ ಇದಾರೆ, ನನ್ನ ಒಂದು ಜೀವನದ ಬಗ್ಗೆ ಎಲ್ಲರೂ ಗುಣಗಾನ ಮಾಡ್ತಾ ಇದಾರೆ, ನನ್ನ ಹಾಡುಗಳು ಹಾಕೊಂಡಿದ್ದಾರೆ, ಇವರೆಲ್ಲ ಕೂಡ ಒಂದಾದ್ರೂ ಬಾಬಾ ಹೇಳಿರೋ ಧಾರಣೆ ಮಾಡಿದಾರಾ ಅಂತ ನೋಡ್ತಾರೆ. ಅದ್ರಲ್ಲಿ ಇವಾಗ ಕೋಲಾರ ಅವ್ರು ಪಾಸ್ ಆಗ್ಬೇಕು. ಯಾರು ಪಾಸ್ ಆಗ್ಬೇಕು? ಕೋಲಾರ ಅವ್ರು ಪಾಸ್ ಆಗ್ಬೇಕು. ಯಾಕಂದ್ರೆ ಕೋಲಾರ ಅಂದ್ರೆ ಏನು? ಚಿನ್ನ ತಾನೆ. ಎಲ್ಲಾದ್ರೂ ಹೋಗಿ ಕೋಲಾರ ಅಂದ್ರೆ ನಿಮ್ಮೂರು ಚಿನ್ನನ ಅಂತ ಕೇಳ್ತಾರೆ. ಹೌದ್ರಿ, ನಾವು ಚಿನ್ನದ ರಾಜ್ಯಕ್ಕೆ ಹೋಗ್ತೀವಿ, ಚಿನ್ನದ ಬಾಬಾ ಸಿಕ್ಕಿದ್ದಾನೆ, ಚಿನ್ನದ ಮನೆಗೆ ಹೋಗ್ತಾ ಇದೀವಿ, ಚಿನ್ನದಂಗೆ ಆಗ್ತಾ ಇದೀವಿ, ಅದಕ್ಕೆ ನಮ್ದು ಕೋಲಾರ ಅಂತ ಹೇಳೋದು. ಈ ರೀತಿ ಹೇಳ್ಬೇಡಿ, ಕೋಲಾಹಲ ಮಾಡೋ ಕೋಲಾರ ಅಲ್ಲ ನಮ್ದು, ಚಿನ್ನದಂತೆ ಆಗುವ ಕೋಲಾರ. ಹೌದಾ ಇಲ್ವಾ? ಈ ತರ ನಮ್ಮ ಸ್ಥಿತಿ ಕಡೆ ಗಮನ ಕೊಡೋದು ಪುರುಷಾರ್ಥ. ಎಷ್ಟೋ ಜನಕ್ಕೆ ಅನುಭವ ಅಂದ್ರೇನೆ ಗೊತ್ತಿಲ್ಲ, ಎಷ್ಟೋ ಜನ ಗೊತ್ತಿಲ್ಲ ಬಿ ಕೆ ಎಸ್ ಅನುಭವ ಅಂದ್ರೆ. ಮಧುಬನಕ್ಕೆ ಹೋಗ್ ಬಂದ್ರಿ, ಏನ್ ಅನುಭವ ಮಾಡಿದ್ರಿ? ಅಲ್ಲಿ ವಾತಾವರಣ ಚೆನ್ನಾಗಿತ್ತು, ಏನ್ ಮಾಡೋಣ ಅದನ್ನ ಇಟ್ಕೊಂಡು. ಅಲ್ಲಿ ಫುಡ್ ಕರೆಕ್ಟ್ ಆಗಿ ಚೆನ್ನಾಗಿತ್ತು, ಏನ್ ಮಾಡೋಣ ಅದನ್ನ ಇಟ್ಕೊಂಡು. ಅಲ್ಲಿ ಕ್ಲಾಸ್ ಚೆನ್ನಾಗಿತ್ತು, ಏನ್ ಮಾಡೋಣ ಅದನ್ನ ಇಟ್ಕೊಂಡು. ಅಲ್ಲಿ ಬಾಬನ್ ರೂಮ್ಗೆ ಹೋದ್ರೆ ವೈಬ್ರೇಷನ್ ಚೆನ್ನಾಗಿತ್ತು, ಏನ್ ಮಾಡೋಣ ಅದನ್ನ ಇಟ್ಕೊಂಡು. ನನ್ನ ಜೀವನದಲ್ಲಿ ನಾನೊಂದು ಸಂಕಲ್ಪ ತಗೊಂಡ್ ಬಂದಿದ್ದೀನಿ, ಆರು ನೂರಾದ್ರೂ ನೂರಾರಾದ್ರೂ ನಾನ್ ಮಾತ್ರ ನನ್ನ ಸ್ಥಿತಿ ಕಳ್ಕೊಳ್ಳಲ್ಲ. ಇದು ಅನುಭವ, ಇದು ಅನುಭವ. ನೀವು ಸೆಂಟರ್ಗಳಲ್ಲಿ ಬೇರೆಯವ್ರಿಗೆ ಹೊಸಬ್ರಿಗೆ ಅರ್ಥ ಮಾಡಿಸ್ಬೇಕು. ಅನುಭವ ಅಂದ್ರೆ ನನಗ್ ಬಾಬುನಿಂದ ಲೈಟ್ ಸಿಕ್ತು, ಬಾಬುನಿಂದ ಶಕ್ತಿ ಸಿಕ್ತು, ಅದು ಎಷ್ಟೊತ್ತು ಸಿಗುತ್ತೆ? ಎಷ್ಟೊತ್ತು ಸಿಗುತ್ತೆ? ಎ ಸಿ ಹತ್ರ ಹೋದ್ರೆ ಎ ಸಿ ಎಷ್ಟೊತ್ತಿರುತ್ತೆ? ಸಮುದ್ರದ ಹತ್ರ ಹೋದ್ರೆ ಸಮುದ್ರದ ಅಲೆಗಳ ಒಂದು ಫೀಲಿಂಗ್ ಎಷ್ಟೊತ್ತು ಸಿಗುತ್ತೆ?
ಅಲ್ಲಿ.
ಒಳ್ಳೆ ಸುಗಂಧದ ಹೂವ ಹತ್ರ ಹೋದ್ರೆ ಸುಗಂಧ ಎಷ್ಟೊತ್ತು ಸಿಗುತ್ತೆ? ಒಳ್ಳೆ ಟೇಸ್ಟಿ ಸ್ವೀಟ್ ತಿಂದ್ರೆ ಟೇಸ್ಟ್ ಎಷ್ಟೊತ್ತಿರುತ್ತೆ ಬಾಯಲ್ಲಿ? ಅನುಭವ ಅಂದ್ರೆ ಪರ್ಮನೆಂಟ್ ಆತ್ಮಕ್ಕೆ ಪರ್ಮನೆಂಟ್ ಸ್ಥಿತಿಯಲ್ಲಿ ಆತ್ಮ ಹತ್ತಿರದಲ್ಲಿ ಇರ್ಬೇಕು. ಈ ದೇಹ ಬಿಡೋವರೆಗೂ ಆತ್ಮ ಎಕ್ಸ್ಪೀರಿಯನ್ಸ್ ಮಾಡು.
ಇನ್ನೊಂದು ನೀವು ಸೀಕ್ರೆಟ್ ತಿಳ್ಕೊಂಬಿಡಿ, ಸತ್ಯುಗದಲ್ಲಿ ದೇವತೆ ಆಗಿದ್ರು ನಮ್ಗೆ ಯಾರಿಗೂ ದೇವತಾ ನಶೆ ಇರಲ್ಲ. ನಾನು ಹೇಳಿದ ಅರ್ಥ ಆಗ್ತಾ ಇದೆ ನಿಮ್ಗೆ? ಸತ್ಯುಗದಲ್ಲಿ ದೇವತೆ ಆಗಿದ್ರು ನಮ್ಗೆ ಯಾರಿಗೂ ದೇವತಾ ನಶೆ ಇರಲ್ಲ. ಪರಂಧಾಮದಲ್ಲಿ ಆತ್ಮ ಆಗಿ ಹೋಗಿ ಕೂತ್ಕೊಂಡ್ರು ನಮ್ಗೆ ಯಾರಿಗೂ ಪರಂಧಾಮದ ಅನುಭವ ಆಗಲ್ಲ. ಸತ್ಯುಗದ ಅನುಭವ, ಪರಂಧಾಮದ ಅನುಭವ ಮತ್ತು ಸಂಗಮಯುಗದ ಒಂದು ಪರಮಾತ್ಮನ ಅನುಭವ ಆತ್ಮಕ್ಕಾಗ ಈಗ ಈಗ ಇದ್ರ ಜೊತೆ ನಮ್ ಕಲಿಯುಗನೂ ಇಟ್ಕೊಳ್ತೀವಿ ನಾವು. ಕಲಿಯುಗ, ಸತ್ಯುಗ, ಪರಂಧಾಮ, ಸಂಗಮಯುಗ, ಇದನ್ನ ನೋಡಿ ಈ ನಾಲ್ಕು ಅನುಭವ ಆತ್ಮಕ್ಕೆ ಇಲ್ಲೇ ಆಗೋದು. ಅದಕ್ಕೆ ಬಾಬಾ ಹೇಳೋದು, ಮಕ್ಕಳೇ ನೀವು ನನ್ನನ್ನ ಅರ್ಥ ಮಾಡ್ಕೊಳ್ಳೋದ್ರಲ್ಲೇ ಜೀವನ ಆಗುತ್ತೆ. ಸತ್ಯುಗದಲ್ಲಿ ನೀವು ಶಾಂತವಾಗಿರ್ತೀರಾ, ಎಲ್ಲರೂ ಶಾಂತವಾಗಿರ್ತಾರೆ. ಸತ್ಯುಗದಲ್ಲಿ ಎಲ್ಲರೂ ಖುಷಿಯಾಗಿರ್ತಾರೆ, ಎಲ್ಲರೂ ಖುಷಿಯಾಗಿರ್ತಾರೆ. ಇಲ್ಲಿ ರೋಡಲ್ಲಿ ಹೋಗಿ ಯಾರ ಮುಖದಲ್ಲಿ ಖುಷಿ ಕಾಣುತ್ತೆ ನೋಡಿ, ಸ್ವಲ್ಪ ಅಬ್ಸರ್ವ್ ಮಾಡ್ರಿ. ಒಂದ್ ಬಸ್ಸಲ್ಲಿ ನೋಡ್ರಿ, ಒಂದ್ ಹಣ್ಣು ತಗೊಂಡ್ ಬರೋರು, ಒಂದ್ ತರಕಾರಿ ತಗೊಂಡ್ ಬರೋರು ನೋಡ್ರಿ, ಅವ್ರ ಮುಖದಲ್ಲಿ ಏನ್ ಕಾಣುತ್ತೆ? ಸುಮಾರು ದುಡ್ಡಿರುತ್ತೆ, ಆದ್ರೂ ಕೂಡ ಏನ್ ಹೇಳ್ತಾರೆ ಗೊತ್ತಾ? ಅವ್ರವ್ರ ಕಮಿಟ್ಮೆಂಟ್ ಅವ್ರಿಗೆ, ಅವ್ರವ್ರ ಕಷ್ಟ ಅವ್ರಿಗೆ, ಅವ್ರವ್ರ ನೋವು ಅವ್ರಿಗೆ. ಮತ್ತೆ ಎಲ್ಲಿ ಎಲ್ಲಿ ಖುಷಿ? ಹ್ಮ್? ನಾವು ಬ್ರಾಹ್ಮಣರು ಅದಲ್ಲ. ನನಗೆ ಜಾನಕಿ ದಾದಿ ಹೇಳೋದು ಒಂದು ಪಾಯಿಂಟ್ ಇಷ್ಟ ಆಗುತ್ತೆ ಅವರು. ನಾನು ಯಾವಾಗೂ ಅದನ್ನೇ ನಶೆ ಫೀಲ್ ಮಾಡ್ತೀನಿ. ನಿಮ್ಗೆ ಯಾರಾದ್ರೂ ಕೇಳಿದ್ರೆ ನಿಮ್ ಹತ್ರ ಖುಷಿ ಎಷ್ಟಿದೆ ಅಂತ ಏನ್ ಹೇಳ್ಬೇಕು ಗೊತ್ತಾ? ಏನ್ ಹೇಳ್ಬೇಕು ಗೊತ್ತಾ? ಕೇಳ್ತೀವಿ, ಕೇಳಿಸ್ಕೊಳ್ಳಿ. ಸಫೇದ್ ಕಪಡ, ಏನ್ ಹೇಳಿ?
ಸಫೇದ್ ಕಪಡ,
ಬಿಳಿ ಬಟ್ಟೆ ಹೇಳಿ.
ಬಿಳಿ
ಖಾಲಿ ಜೋಬ್, ವಿಶ್ವ ಮಹಾರಾಜ.
ವಿಶ್ವ
ಏನ್ ಹೇಳ್ಬೇಕು? ಸಫೇದ್ ಕಪಡ, ಬಿಳಿ ಬಟ್ಟೆ, ಜೋಬ್ ಖಾಲಿ, ವಿಶ್ವ ಮಹಾರಾಜ.
ಕಾಲೇಜ್.